ಸಲಾಮು ಅಲಾ ಮನ್ ಇತ್ತಬಅಲ್ ಹುದಾ. ಸಮಯ ಬಹಳವಾಗಿದೆ, ಅದೇ ಕಾರಣ ನಾನು ನಿಮ್ಮ ಮುಂದೆ ಹೇಳುವುದೇನೆಂದರೆ, ಇದು ನಮ್ಮ ಊರು, ನಮ್ಮ ಗಾಳಿ, ನಮ್ಮ ಭೂಮಿ. ನಮಗೆ ನಮ್ಮ ಬರುವ ಪೀಳಿಗೆಗಳಿಗೆ ಸ್ವರ್ಗಕ್ಕಿಂತ ಮೇಲು, ಸ್ವರ್ಗಕ್ಕಿಂತ ಮೇಲು. ಇದನ್ನು ನರಕವನ್ನಾಗಿ ಯಾರಾದರೂ ಮಾಡಿದರೆ ನಾವು ಬಿಡುವುದಿಲ್ಲ. ಇದನ್ನು ನರಕವನ್ನಾಗಿ ಯಾರಾದರೂ ಮಾಡಿದರೆ ನಾವು ಬಿಡೋದಿಲ್ಲ. ಉದಾಹರಣೆಗೆ ಒಂದು ಮಾತು ನಾನು ಹೇಳ್ತೀನಿ. ಈ ಕಾರ್ಖಾನೆಯ ಮಾಲೀಕರು ಯಾರಿದ್ದಾರೆ ಅವರ ಬಳಿ ಹೋಗಿ ನಮ್ ಯಾರಾದರೂ ಅವರಿಗೆ ಕೇಳಿದರೆ, ನಿಮಗೆ ನಾವು ಆಸ್ತಿ ಅನ್ಸತ್ತು ಕೊಡ್ತೀವಿ, ಬಂಗಾರ ಕೊಡ್ತೀವಿ, ಚಿನ್ನ ಕೊಡ್ತೀವಿ, ಕೋಟ್ಯಾಂತರ ರೂಪಾಯಿಗಳು ಕೊಡ್ತೀವಿ, ನೀವು ನಿಮ್ಮ ಒಂದು ಕಣ್ಣು ನಮ್ಗೆ ಕೊಡ್ರಿ ಅಂದ್ರೆ ಅವ್ರು ಕೊಡ್ತಾರಾ? ನೀವು ನಿಮ್ಮ ಕಿವಿ ಒಂದು ಕೊಡ್ರಿ ಅಂದ್ರೆ ಅವ್ರು ಕೊಡ್ತಾರಾ? ನೀವು ನಿಮ್ಮ ಕೈಯ ಕಾಲು ಕೊಡ್ರಿ ಅಂದ್ರೆ ಅವ್ರು ಕೊಡ್ತಾರಾ? ಇಲ್ಲ. ಅವರು ಬಹಳ ಬುದ್ಧಿವಂತರು, ಅವರಿಗಿಂತ ನಾವು ಬುದ್ಧಿವಂತರು. ಅದಕ್ಕೆ ನಾವು ನಮ್ಮ ಜೀವನ, ನಮ್ಮ ಪೀಳಿಗೆಗಳ ಜೀವನ ಆ ಕಾರ್ಖಾನೆಗೆ ಕೊಡೋಕೆ ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ. ಇದಕ್ಕೆ ಈ ಕಾರ್ಖಾನ ಬೇಡ, ಬೇಡ, ಬೇಡ. ಯಾವತ್ತುವರೆಗೂ ಸರ್ಕಾರ ಈ ಆರ್ಡರ್ ಹಿಂಪಡೆಯೋದಿಲ್ಲೋ ಅವತ್ತುವರೆಗೂ ನಮ್ಮ ಈ ಹೋರಾಟ ನಡೆಯುತ್ತಿದೆ ಅಂತ ನಾಲ್ಕು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾನ್ಯ ಮಾಜಿ ಸಂಸದರಾದಂತಹ ಶ್ರೀ ಸಂಗಣ್ಣ ಕರಡಿ ಸಾಹೇಬರು.